ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my page. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಯಾರೆಲ್ಲ ಹೊಸ್ದಾಗಿ ಸ್ವಂತವಾಗಿ ಮನೆ ಕಟ್ಟಿಸಬೇಕು ಅಂತ ಯೋಚನೆ ಮಾಡ್ತಿದ್ರೋ ಅಥವಾ ಪ್ರಯತ್ನ ಮಾಡ್ತಿರ್ತೀರೋ ಅವರಿಗೆಲ್ಲ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಟೂ ಪಾಯಿಂಟ್ ಓ ಸ್ಕೀಮ್ ಮತ್ತೆ ಶುರುವಾಗಿದ್ದು, ಬಡವರು ಮತ್ತು ಹಿಂದುಳಿದ ವರ್ಗದ ಅಭ್ಯರ್ಥಿಗಳು ಅಪ್ಲೈ ಮಾಡಬಹುದಾಗಿರುತ್ತೆ ಈ ಹುದ್ದೆಗೆ, ಈ ಸ್ಕೀಮ್ಗೆ. ಹಾಗೆ ಈ ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಅರ್ಹತೆ, ಹಾಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಅಪ್ಲೈ ಮಾಡಲು ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳನ್ನು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇದೇ ಥರದ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇವತ್ತಿನ ವಿಚಾರನ ಮುಂದುವರಿಸೋದಾದರೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ ಟೂ ಪಾಯಿಂಟ್ ಓ ಸ್ಕೀಮ್ ಮತ್ತೆ ಶುರುವಾಗಿದ್ದು, ಈ ಸ್ಕೀಮ್ನಲ್ಲಿ ಕೇಂದ್ರ ಸರ್ಕಾರದ ನೇತೃತ್ವದ ಬಡವರು ಮತ್ತು ಮನೆ ಇಲ್ಲದವರು ಮತ್ತು ಹಿಂದುಳಿದ ವರ್ಗದ ಅಭ್ಯರ್ಥಿಗಳು ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಹಾಗೆ ಈ ಸ್ಕೀಮ್ಗೆ ಅಪ್ಲೈ ಮಾಡೋದು ಅಲ್ಲದೆ ನಿಮಗೆ ಕಡಿಮೆ ಬಡ್ಡಿಯಲ್ಲಿ ನಿಮಗೆ ಹೋಮ್ ಲೋನ್ ಕೂಡ ಕೂಡ ನೀಡ್ತಾರೆ. ಎಷ್ಟೆಷ್ಟು ಹೋಮ್ ಲೋನ್ ಕೊಡ್ತಾರೆ ಅಂತ ನೋಡೋದಾದರೆ, ಗ್ರಾಮೀಣ ಹಾಗೆ ನಗರ ಅಭ್ಯರ್ಥಿಗಳಿಗೆ ಇದು ಬೇರೆ ಬೇರೆ ಪಟ್ಟಿ ಇದಾಗಿದ್ದು, ಮೊದಲನೇದಾಗಿ ಗ್ರಾಮೀಣ ಅಭ್ಯರ್ಥಿಗಳಿಗೆ ನೋಡೋದಾದರೆ, ಗ್ರಾಮೀಣ ಅಭ್ಯರ್ಥಿಗಳಿಗಾದರೆ ಒಂದು ಒಂದು ಲಕ್ಷದ ಎಪ್ಪತ್ತು ಸಾವಿರವರೆಗೂ ನಿಮಗೆ ಅಂದರೆ ಸಬ್ಸಿಡಿ ಅನ್ನೋದು ಸಿಗುತ್ತೆ. ಅದು ಅದರ ಜೊತೆಗೆ ನಿಮಗೆ ಆರು ಲಕ್ಷದವರೆಗೂ ನಿಮಗೆ ಸಾಲ ಅನ್ನೋದು ನೀಡ್ತಾಯಿದ್ದು, ಐದು ಪರ್ಸೆಂಟ್ ಸಾಲದಾಗೆ ನಿಮಗೆ ಕಡಿಮೆ ಲೋ ಬಡ್ಡಿಯಲ್ಲಿ ನಿಮಗೆ ಲೋನ್ ಅನ್ನೋದು ನೀಡ್ತಿದ್ದಾರೆ ಹೌಸ್ ಲೋನ್ನ. ಹಾಗೆ ನಗರ ಅಂದರೆ ಸಿಟಿ ಅಭ್ಯರ್ಥಿಗಳು ಏನಾದರೂ ಅಪ್ಲೈ ಮಾಡ್ತಿರೋವಂಥವ್ರಿಗಾದರೆ ಅಂಥವ್ರಿಗೆ ನಿಮಗೆ ಎರಡು ಲಕ್ಷದ ಅರವತ್ತೈದು ಸಾವಿರದವರೆಗೂ ನಿಮಗೆ ಸಬ್ಸಿಡಿ ಅನ್ನೋದು ಸಿಗುತ್ತೆ. ಹಾಗೆ ನೀವು ಹತ್ತು ಲಕ್ಷದವರೆಗೂ ನೀವು ಹೌಸ್ ಲೋನಿಂಗನ್ನು ಪಡ್ಕೋಬೋದಾಗಿರುತ್ತೆ. ಅವ್ರಿಗೂ ಕೂಡ ಐದು ಪರ್ಸೆಂಟ್ವರೆಗೂ ನಿಮಗೆ ಹೌಸ್ ಲೋನಿಂಗ್ನ ಇಂಟ್ರೆಸ್ಟ್ ಅನ್ನೋದು ಬೀಳುತ್ತೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಅರ್ಹತೆಗಳನ್ನು ನೋಡೋದಾದರೆ, ಮೊದಲನೇದಾಗಿ ಅರ್ಜಿ ಅಪ್ಲೈ ಮಾಡೋಂಥ ಮಾಡ್ತಿರೋವಂಥವ್ರು ಅಂಗ್ಲ ಅಂಗವಿಕಲ ಆಗಿರ್ಬೋದು ಅಥವಾ ಹಿರಿಯ ನಾಗರಿಕರಾಗಿರ್ಬೋದು ಅಥವಾ ಮದ್ ಮದುವೆಯಾಗಿ ಗಂಡ ಸತ್ತೋಗಿರುವಂಥವ್ರಾಗಿರ್ಬೋದು ಅಥವಾ ಅಸಂಘಟಿತ ಕಾರ್ಮಿಕರಾಗಿರ್ಬೋದು, ಅಂಥವರೆಲ್ಲ ಅಪ್ಲೈ ಮಾಡ್ಬೋದಾಗಿದ್ದು, ಮತ್ತು ಅಪ್ಲೈ ಮಾಡುವಂಥ ಅಭ್ಯರ್ಥಿಗೆ ಬಡ ವಾರ್ಷಿಕ ಆದಾಯ ಬಂದು ಅಂದರೆ ಅವ್ರದ್ದು ಆ್ಯನ್ಯುವಲ್ ಇನ್ಕಮ್ ಬಂದು ಎರಡು ಲಕ್ಷದ ಐವತ್ತು ಸಾವಿರದ ಒಳಗಡೆ ಇರಬೇಕಾಗುತ್ತೆ. ಹಾಗೆ ಮಧ್ಯಮ ವರ್ಗದ ಅಭ್ಯರ್ಥಿಗಳಿಗಾದರೆ ಆರು ಲಕ್ಷ ಮೀರಿರಬಾರ್ದಾಗಿರುತ್ತೆ. ಅಂಥವ್ರು ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಂಥವ್ರಿಗೆ ಸಬ್ಸಿಡಿ ಮತ್ತು ಲೋನ್ ಎರಡೂ ಕೂಡ ಸಿಗುತ್ತೆ.
ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳನ್ನು ನೋಡೋದಾದರೆ, ಮೊದಲನೇದಾಗಿ ನಿಮ್ಮದು ವೋಟರ್ I D ಇರಬೇಕಾಗುತ್ತೆ, ಸಾರಿ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಜೊತೆಗೆ ಪ್ಯಾನ್ ಕಾರ್ಡ್ ಇರಬೇಕಾಗುತ್ತೆ, ಮತ್ತು ನಿಮ್ಮದು ಅಪ್ಲೈ ಮಾಡ್ತಿರೋವಂಥವ್ರದ್ದು ಬ್ಯಾಂಕ್ ಪಾಸ್ಬುಕ್ ಇರಬೇಕಾಗುತ್ತೆ, ಮತ್ತು ರೀಸೆಂಟಾಗಿ ಹೊಸ್ದಾಗಿ ತೆಗ್ಸಿರೋವಂಥದ್ದು ಒಂದು ಪಾಸ್ಪೋರ್ಟ್ ಸೈಜ್ದು ಫೋಟೋ ಇರಬೇಕಾಗುತ್ತೆ, ಮತ್ತು ನಿಮ್ಮದು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಎರಡೂ ಇರಬೇಕಾಗುತ್ತೆ, ಮತ್ತು ನೀವು ಯೂಸ್ ಮಾಡ್ತಿರೋವಂಥದ್ದು ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥದ್ದು ಮೊಬೈಲ್ ನಂಬರ್ ಇರಬೇಕಾಗಿರುತ್ತೆ. ಇನ್ನು ಈ ಸ್ಕೀಮ್ಗೆ ಅಪ್ಲೈ ಮಾಡಲು ಹೇಗಪ್ಪ ಅಂತ ನೋಡೋದಾದರೆ, H T P S colon slash slash P M A Y G dot N I C dot in ಈ ವೆಬ್ಸೈಟಲ್ಲಿ ಹೋಗಿ ನೀವು ಸೈಬರ್ ಅಥವಾ ಸೈಬರಲ್ಲಿ ಮುಖಾಂತರ ಹೋಗಿ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅಥವಾ ನಿಮ್ಮ ಫೋನಲ್ಲಿ ಕೂಡ ಅಥವಾ ಲ್ಯಾಪ್ಟಾಪ್ ಯಾರಾದರೂ ಯೂಸ್ ಮಾಡ್ತಿರೋ ಅಂಥವ್ರಾದರೆ ಅದರಲ್ಲಿ ಕೂಡ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇನ್ನು ಈ ಸ್ಕೀಮ್ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನ ಸ್ಕೀಮ್ ಆಗಿದ್ದು, ಇದು ಎರಡನೇ ಸಲ ಅರ್ಜಿ ಅಪ್ಲೈ ಮಾಡಲು ಬಿಡ್ತಾ ಇರೋದು. ಈ ಸ್ಕೀಮ್ನ ಮುಖ್ಯ ಉದ್ದೇಶ ಬಂದು ಕೇಂದ್ರ ಸರ್ಕಾರದ ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ಅವರು ಈ ಸ್ಕೀಮ್ನ ಬಿಡುಗಡೆ ಮಾಡಿದ್ದು. ಈ ಸ್ಕೀಮ್ ಬಂದು ಐದು ವರ್ಷದಲ್ಲಿ ಮೂರು ಕೋಟಿ ಮನೆಗಳನ್ನ ಕಟ್ಟಿ ಮುಗಿಸ್ಬೇಕು ಅನ್ನೋ ಒಂದು ಸ್ಕೀಮ್ನ ಬಿಟ್ಟಿದ್ದಾರೆ. ಅದು ಯಾರೆಲ್ಲ ಬಡವರಿದ್ದಾರೋ ಮತ್ತು ಹಿಂದುಳಿದ ವರ್ಗ ಇದ್ದಾರೋ ಅಂಥವ್ರಿಗೆ ಈ ಮೂರು ಕೋಟಿ ಮನೆ ಆಗೋಷ್ಟು, ಅಂದರೆ ಎಲ್ಲ ಸೇರಿ ಮೂರು ಕೋಟಿ ಮನೆಯಷ್ಟು ಕಟ್ಟಿ ಮುಗಿಸ್ಬಿಡಬೇಕು ಅಂತ ಈ ಸ್ಕೀಮ್ನ ಬಿಡುಗಡೆ ಮಾಡಿದ್ದು. ಎರಡನೇ ಸಲ ಈ ಸ್ಕೀಮ್ನ ಇದೇ ಈ ಇಯರಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಪ್ಲೈ ಮಾಡುವಂಥವ್ರು ಬೇಗ ಅಪ್ಲೈ ಮಾಡಿ. ಕೊನೆ ದಿನಾಂಕ ಏನು ಹೇಳಿಲ್ಲ, ಬಟ್ ಅಪ್ಲೈ ಮಾಡುವಂಥವ್ರು ಬೇಗ ಅಪ್ಲೈ ಮಾಡಿ. ಇನ್ನು ಇವತ್ತಿನ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಈ ಸ್ಕೀಮ್ಗೆ ಅಪ್ಲೈ ಮಾಡುವಂಥವ್ರು ಬೇಗ ಅಪ್ಲೈ ಮಾಡಿ. ಅಪ್ಲೈ ಮಾಡ್ತಿರೋಂಥ ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ the best ಅಂತ ಹೇಳ್ತಾ, ಹೀಗೆ ನಮ್ಮ ವೀಡಿಯೋಸ್ ನೋಡ್ತಾರಿ, ಸಪೋರ್ಟ್ ಮಾಡ್ತಾರಿ. ಎಲ್ಲರಿಗೂ ಧನ್ಯವಾದಗಳು.